Hi friends, welcome back to my YouTube channel. Friends, ಇವತ್ತು ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಪೈಪಿಂಗ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇನ್ನೊಂದು ಮುಖ್ಯವಾದ ಇಂಪಾರ್ಟೆಂಟ್ ಏನಂದರೆ ಪೈಪಿಂಗ್ ಬಟ್ಟೆನ ಕ್ರಾಸಲ್ಲಿ ಕಟ್ ಮಾಡ್ಕೋಬೇಕು. ಯಾವ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಅದೇ ಥರನೇ ನಿಮಗೂ ತುಂಬ ಈಸಿ ಆಗುತ್ತೆ. ನೀವು ನೋಡ್ಕೊಳ್ಳಿ ಫ್ರೆಂಡ್ಸ್, ನಮ್ಮ ಚಾನಲ್ಗೆ ಹೋಗ್ಬಿಟ್ಟು ಪ್ರತಿಯೊಂದು ವೀಡಿಯೋಸು ಇರುತ್ತೆ ಫ್ರೆಂಡ್ಸ್. ನೀವು ದಯವಿಟ್ಟು ಇದೇ ಥರನೇ ನಮಗೂ ಸಪೋರ್ಟ್ ಮಾಡಿ. ದಯವಿಟ್ಟು ಲೈವ್ ವೀಡಿಯೋಸ್ ಹಾಕ್ತಾಯಿದ್ದೀನಿ. ನಮ್ಮ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಫ್ರೆಂಡ್ಸ್ ನೋಡಿ, ನಾನು ಇದಕ್ಕೆ ಕ್ರಾಸಲ್ಲಿ ಕಟ್ ಮಾಡ್ಕೊಂಡಿರೋದು ಪೈಪಿಂಗ್ ಬಟ್ಟೆ ತೊಗೊಂಡಿದ್ದೀನಿ. ಸ್ಟ್ರೇಟ್ ಕಟ್ ಮಾಡ್ಕೋಬಾರ್ದು ಫ್ರೆಂಡ್ಸ್, ಇದನ್ನು ಕ್ರಾಸಲ್ಲಿದ್ರೇ ಕಟ್ಟಿಂಗಲ್ಲಿ ಆ ಪೈಪಿಂಗ್ ತುಂಬ ನೀಟಾಗಿ ಬರುತ್ತೆ. ಫ್ರೆಂಡ್ಸ್ ನೋಡಿ, ಇದರಲ್ಲಿ ನಾನು 4 ಬಟ್ಟೆ ತೊಗೊಂಡಿದ್ದೀನಿ, ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಉಲ್ಟಾ ಸೀದಾ ಗೊತ್ತಾಗುತ್ತೆ ನೋಡಿ. ಈ ಕ್ರಾಸಲ್ಲಿ ಬಂದಿರೋದನ್ನ ಹಚ್ಚನ್ನ ಈ ಥರ ಇಟ್ಕೊಂಡು ಸ್ಟಿಚ್ ಹಾಕೋಬೇಕು. ನೋಡಿ ಫ್ರೆಂಡ್ಸ್, ಈ ಕಡೆ ಜಾಸ್ತಿ ಸ್ಟಿಚ್ ಹಾಕೋಬೇಕು.
Start.
Friends, ಈ ಥರ ಹೊಲಿಗೆ ಹಾಕಿದಲ್ಲಿ ಫ್ರೆಂಡ್ಸ್ ಸ್ವಲ್ಪ ನಿಧಾನವಾಗಿ ಸ್ಟಿಚ್ ಮಾಡಿ. ಏನಕ್ಕಂದರೆ ಅಲ್ಲಿ ಹೊಲಿಗೆ ಸ್ಟಿಚ್ ಹಾಕಿರ್ತೀವಿ ಅಲ್ವಾ, ಸೂಜಿ ಮುರಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ನಿಧಾನವಾಗಿ ಸ್ಟಿಚ್ ಹಾಕೋಬೇಕು ನಾವು. ಇದು ನೋಡಿ, ಕಂಪ್ಲೀಟಾಗಿ ಸ್ಟಿಚ್ ಹಾಕೊತೀನಿ ಇವಾಗ.
Start.
Friends ನೋಡಿ, ಈ ಥರನ ಫೋಲ್ಡ್ ಮಾಡಿ ಒಂದು ಕಿತ ಫೋಲ್ಡ್ ಮಾಡಿ ಇಟ್ಕೊಳ್ಳಿ ಮುಂದ್ಗಡೆ. ನೋಡಿ, ನೀಟಾಗಿ ಅರ್ಧಕ್ಕೆ ಹಾಕೊಳ್ಳಿ ಸ್ಟಿಚ್ಚನ್ನ. ಸ್ವಲ್ಪ ಕೊನೆಯಲ್ಲಿ ದಂಡಿ ರಫ್ ಹೊಡ್ಕೊಳ್ಳೋದು ಮಾತ್ರ ಮರಿಬೇಡಿ, ಯಾಕಂದರೆ ಹೊಲಿಗೆ ಬಿಚ್ಚುತ್ತಲ್ವ. ನೀಟಾಗಿ ಸ್ಟಿಚ್ ಹಾಕೋಬೇಕು. ಫ್ರೆಂಡ್ಸ್, ಇನ್ನೊಂದು ಏನಂದರೆ ಬಟ್ಟೆನ ನಾವು ಎಳೆದು ಎಳೆದು ತೊಗೋಬಾರ್ದು, ಸ್ಟಿಚ್ ಮಾಡಬಾರ್ದು. ಹಾಗಾಗಿ ಮೇಲ್ಗಡೆ ನಾವು ಅಟ್ಯಾಚ್ ಪೈಪಿಂಗ್ ಬಟ್ಟೆನ ತುಂಬ ಫ್ರೀಯಾಗಿ ಬಿಟ್ಟು ಕೆಳಗಡೆ ಅದನ್ನು ನೀಟಾಗಿ ಇಟ್ಕೊಂಡು ಎರಡು ಸಮವಾಗಿ ಸ್ಟಿಚ್ ಹಾಕೋಬೇಕು. ಹಂಗಿದ್ರೇ ಪರ್ಫೆಕ್ಟು ಪೈಪಿಂಗ್ ಬರೋದು.
ನೋಡಿ ಫ್ರೆಂಡ್ಸ್, ಯಾವಾಗಲೂ ಕ್ರಾಸಲ್ಲೇ ಇರಬೇಕು ಪೈಪಿಂಗ್ ಬಟ್ಟೆನ. ಈ ಕಡೆ ಲಾಸ್ಟ್ನಲ್ಲಿರೋದು ಕೂಡ ಇದನ್ನು ಫೋಲ್ಡ್ ಮಾಡ್ಕೊಂಬಿಡಿ. ಎಕ್ಸ್ಟ್ರಾ ಆಗಿರೋದನ್ನ ಕಟ್ ಮಾಡಿಕೊಂಡು ಈ ಥರ ಫೋಲ್ಡ್ ಮಾಡ್ಕೊಂಬಿಡಿ. ಇಲ್ಲಿ ನೋಡಿ, ಇಲ್ಲಿ ಕಾಣಿಸುತ್ತಲ್ವ, ಈ ಥರ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ಫ್ರೆಂಡ್ಸ್ ನೋಡಿ, ಈ ಥರನ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊತಾ ಇರಬೇಕು ರೌಂಡಲ್ಲಿ. ಅದು ಒಂಥರ ಕರ್ನಾಗಿ ಚೆನ್ನಾಗಿ ಬರುತ್ತೆ, ಪೈಪಿಂಗ್ ಕೂಡ ಅದಿದಾಗಲ್ಲ. ಫ್ರೆಂಡ್ಸ್, ಇದೇನೋ ಅಗಲ ಬಂದಿತ್ತು, ಈ ಕಡೆ ಫೋಲ್ಡ್ ಮಾಡೋ ಬಟ್ಟೆಗಿಂತ ಅಗಲ ಬಂದಿತ್ತು ಅಂದರೆ ಒಂಚೂರ ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದನ್ನು ಕಟ್ ಮಾಡಿಕೊಂಡ್ರೆ ಪೈಪಿಂಗ್ ಇನ್ನೂ ಸಣ್ಣಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ನಾನೇನು ಅಷ್ಟೊಂದೇನು ಜಾಸ್ತಿ ಕಟ್ ಮಾಡ್ಕೊತಾ ಇಲ್ಲ, ಬಟ್ ಇನ್ನೂ ಚೆನ್ನಾಗಿ ಬರಲಿ ಅಂತ ಕಟ್ ಮಾಡ್ಕೊತಾ ಇರೋದು. ನೋಡಿ, ಇಷ್ಟಿಷ್ಟು ಕಟ್ ಮಾಡ್ಕೊತಾ ಇದ್ದೀನಿ. ಅದು ಕಟ್ ಮಾಡಿಕೊಂಡ್ರೆ ಫ್ರೆಂಡ್ಸ್ ಚೆನ್ನಾಗಿ ಪೈಪಿಂಗ್ನ ನೀಟಾಗಿ ಕುತ್ಕೊಳ್ಳುತ್ತೆ. ಕೆಲವೊಬ್ರು ನೋಡ್ತಾ ಇರ್ತೀನಿ, ರಿಂಕಲ್ಸ್ ಬರುತ್ತೆ ಮತ್ತು ಉಲ್ಟಾ ಉಲ್ಟಾ ಬಿದ್ದುಬಿಟ್ಟಿರುತ್ತೆ ಫ್ರೆಂಡ್ಸ್. ಪೈಪಿಂಗ್ನ ನೀಟಾಗೆ ಕುತ್ಕೊಂಡಿರಲ್ಲ ಬ್ಲೌಸಲ್ಲಿ. ನೋಡಿದ್ದೀನಿ ನಾನು, ತುಂಬ ಬ್ಲೌಸಸ್ ಎಲ್ಲ ನೋಡಿದ್ದೀನಿ. ಅದಕ್ಕೆ ಕಾರಣನೇ ಈ ಥರ ಮಾಡೋದು. ಯಾವಾಗಲೂ ಬಟ್ಟೆನ ಕ್ರಾಸಲ್ಲಿ ತಗೋಬೇಕು ಫ್ರೆಂಡ್ಸ್. ಪೈಪಿಂಗ್ ಮಾಡ್ತೀನಿ ಅಂದರೆ ಮೇನ್ ಅಂದರೆ ಕ್ರಾಸಲ್ಲಿ ತಗೋಬೇಕು ಬಟ್ಟೆನ, ಯಾವಾಗಲೂ ಸ್ಟ್ರೇಟ್ ಇರೋದನ್ನ ತಗೋಬಾರ್ದು. ಏನಕ್ಕಂದರೆ ಅದು ಉಲ್ಟಾ ಬೀಳೋದಕ್ಕೆ ಕಾರಣನೇ ಅದು. ಫ್ರೆಂಡ್ಸ್ ನೋಡಿ, ಈ ಥರನ ಅದು ಮಾಡಿಕೊಂಡು ಚಿಕ್ಕದಾಗಿ ಈ ಥರ ಫೋಲ್ಡ್ ಮಾಡಿ, ತುಂಬ ಚಿಕ್ಕದಾಗಿ ನಿಮ್ಗೆ ಎಷ್ಟು ಪೈಪಿಂಗ್ ಬೇಕೋ ಅಷ್ಟನ್ನ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ, ನಾನು ಇಷ್ಟು ಬೇಕು ಇಷ್ಟು ಮಾಡ್ತಾಯಿದ್ದೀನಿ. ನೋಡಿ, ಇದ್ರ ಮೇಲೆ ಕರೆಕ್ಟಾಗಿ ಸ್ಟಿಚ್ ಹಾಕ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಕೊನೆಯಲ್ಲಿ ರಫ್ ಕೊಡ್ಕೊಳ್ಳಿ, ಚೆನ್ನಾಗಿ ಅದು ಇದಾಗುತ್ತೆ, ಹೊಲಿಗೆ ಕುತ್ಕೊಳ್ಳುತ್ತೆ, ಯಾವುದೇ ಕಾರಣಕ್ಕೂ ಬಿಚ್ಚಲ್ಲ ಅದು. ನೋಡಿ ಫ್ರೆಂಡ್ಸ್, ಇದನ್ನು ಈ ಕೈನ ಈ ಬಟ್ಟೆನ ಫೋಲ್ಡ್ ಮಾಡ್ತೀವಲ್ವ ಪೈಪಿಂಗ್ನ, ಪೈಪಿಂಗ್ ಕೆಳಗಡೆನೆ ಎಷ್ಟು ಹೊಲ್ದಿರೋದು ಬಟ್ಟೆ ಬಂದಿರಬೇಕು ಫ್ರೆಂಡ್ಸ್. ಈ ಕಡೆ ಬ್ಲೌಸ್ ಮೇಲೆ ಆಗಿರಬಾರ್ದು ಅದು. ಅದು ಮೇನ್ ಪಾಯಿಂಟ್ ನೋಡ್ಕೊಳ್ಳಿ. ಹಂಗಿದ್ರೇ ಅದ್ರೊಳಗಡೆನಾದರೆ ಪೈಪಿಂಗ್ ತುಂಬ ಅಂದರೆ ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಹಾಕ್ತಾ ಇದ್ದೀನಿ ನಾನು, ತೋರಿಸ್ತೀನಿ ನಿಮಗೆ. ಸ್ಟಾರ್ಟಿಂಗಲ್ಲಿ ನೀವು ಯಾವ ಥರ ಹಿಡ್ಕೊಂಡಿರ್ತೀರೋ ಎಂಡ್ವರೆಗೂ ಮುಗಿಯೋವರೆಗೂ ನೀವು ಅದೇ ಥರನೇ ಬಟ್ಟೆನ ಮಡಚ್ಬೇಕು, ಫೋಲ್ಡ್ ಮಾಡಬೇಕು. ಒಂದಕ್ಕೆ ಹೆಚ್ಚು ಕಡಿಮೆ ಮಾಡಬಾರ್ದು. ಹಂಗಾಗಿ ಒಂದು ಕಡೆ ದಪ್ಪ ಒಂದು ಕಡೆ ಸಣ್ಣ ಬರುತ್ತೆ. ನೋಡಿ ಫ್ರೆಂಡ್ಸ್, ಹಾಕ್ತಾ ಇದ್ದೀನಿ ಇವಾಗ.
ಫ್ರೆಂಡ್ಸ್ ನೋಡಿ, ಈ ಕಡೆ ನೋಡಿ, ಇಲ್ಲಿ ಹಾಕಿದ್ದೀನಿ ನೋಡಿ, ತೋರಿಸ್ತೀನಿ ನಿಮಗೆ. ನೋಡಿ ಎಷ್ಟು ಸಣ್ಣಾಗಿ ಎಷ್ಟು ಸೂಪರಾಗಿ ಬಂದಿದೆ ಫ್ರೆಂಡ್ಸ್, ನಿಮ್ಗೆ ಕಾಣುತ್ತೆ ಅಂದ್ಕೊಂಡಿದ್ದೀನಿ ನಾನು. ಫ್ರೆಂಡ್ಸ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪೈಪಿಂಗ್ನ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಒಂದು ಕಡೆ ಕಡಿಮೆ ಇಲ್ಲ, ಒಂದು ಕಡೆ ಹೆಚ್ಚಿಗಿಲ್ಲ ಫ್ರೆಂಡ್ಸ್. ಇನ್ನೂ ಫುಲ್ ಕಂಪ್ಲೀಟ್ ಬ್ಲೌಸ್ ಆದಮೇಲೆ ಇನ್ನೂ ಚೆನ್ನಾಗಿ ತೋರಿಸ್ತೀನಿ ನಿಮಗೆ. ಹಾಯ್ ಫ್ರೆಂಡ್ಸ್, ನೋಡಿ ತುಂಬ ಚಿಕ್ಕದಂದರೆ ತುಂಬ ಚಿಕ್ಕದಾಗಿ ಪೈಪಿಂಗ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಯಾವ ಕಡೆನೂ ದಪ್ಪ ಸಣ್ಣ ಯಾವುದು ಬಂದಿಲ್ಲ, ಒಂದೇ ಸೈಮೇ ಬಂದಿದೆ ನೋಡಿ. ಕಂಪ್ಲೀಟ್ ಬ್ಲೌಸ್ ಮುಗಿಯೋವರೆಗೂ ಸೇಮ್ ಆಗಿದೆ ನೋಡಿ, ಒಂದೇ ಸೌನೆ ಆಗಿದೆ. ಅದಕ್ಕೆ ಫ್ರೆಂಡ್ಸ್ ಮೇನ್ ಇಂಪಾರ್ಟೆಂಟ್ ಹೇಳಿದ್ನಲ್ವ ಆಗಲೇ ಕಟಿಂಗಲ್ಲಿ, ಅದನ್ನ ಸ್ಟೇಟ್ ಒಯ್ಬಾರ್ದು, ಕಟಿಂಗ್ ಯಾವತ್ತೂ ಬರಬಾರ್ದು, ಕ್ರಾಸಲ್ಲಿರಬೇಕು. ಪೈಪಿಂಗ್ ಬರಬೇಕಂದ್ರೆ ಕ್ರಾಸಲ್ಲಿರಬೇಕು ನೋಡಿ ಫ್ರೆಂಡ್ಸ್. ಇದಕ್ಕೆ ನಾನು ಲೈನಿಂಗ್ ಹಾಕಿಲ್ಲ, ಪ್ಲೇನ್ ಬ್ಲೌಸು ಫ್ರೆಂಡ್ಸ್. ಇದನ್ನು ಏನಿಲ್ಲ ಅಂದರೆ 20ರಿಂದ 25 ನಿಮಿಷದೊಳಗಡೆ ಬ್ಲೌಸ್ ಕಂಪ್ಲೀಟ್ ಮಾಡ್ಬೋದು. ತುಂಬ ಈಸಿಯಾಗಿ ಬೇಗನೆ ಹೊಲಿಬೋದು ಫ್ರೆಂಡ್ಸ್. ಲೈನಿಂಗ್ ಇರಲಿಲ್ಲ ಅಂದರೆ ಏನು ಲೇಟ್ ಏನೂ ಆಗಲ್ಲ ನೋಡಿ ಫ್ರೆಂಡ್ಸ್. ಬ್ಯಾಕು ಮತ್ತು ಫ್ರಂಟು ಎರಡೂ ಪೈಪಿಂಗ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಾಗಿದೆ ನೋಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳುತ್ತಾ ನಮ್ಮ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಏನಾದರೂ ಇದರಲ್ಲಿ ಏನಾದರೂ ಡೌಟ್ ಇದೆ, ಫುಲ್ ಕಂಪ್ಲೀಟ್ ಕಟಿಂಗ್ ಬೇಕು, ಏನಾದರೂ ಬೇಕಂದರೆ ಕಮೆಂಟ್ ಹಾಕಿ, ಖಂಡಿತವಾಗ್ಲೂ ತಿಳಿಸ್ತೀನಿ. ನಮ್ಮ ಚಾನಲ್ಗೆ ಹೋದರೆ ಪ್ರತಿಯೊಂದು ವೀಡಿಯೋಸು ಫ್ರೆಂಡ್ಸ್ ನಿಮ್ಗೆ ಗೊತ್ತಾಗುತ್ತೆ, ನೋಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಎದ್ಬಿಟ್ಟು ಇದೊಂದು ಬ್ಲೌಸ್ ಕಂಪ್ಲೀಟ್ ಮಾಡಿರೋದು ಇವಾಗ. ಇವಾಗ ಫ್ರೆಂಡ್ಸ್ ಟಿಫನ್ ಮಾಡೋಣ ಅಂತ.